ಕನ್ನಡನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನಾನು ಯಾರು? ನಾನು ಫೋನ್ ಮಾಡಿ ಎಷ್ಟೊತ್ತಾಯ್ತು? ನನ್ನ ಫೋನಿಂದ ಫೋನ್ ಬಂದಿದೆ ಎಷ್ಟು ಗಂಟೆಗೆ ಚೆಕ್ ಮಾಡಪ್ಪ.
ನಂಬರ್
ಹಾ, ಎಷ್ಟು ವರ್ಷದಿಂದ ನಡೆಸ್ತಿದ್ಯಪ್ಪ? 10 ಇಯರ್ಸಿಂದ. ಮರ್ಯಾದೆಯಿಂದ ಹೇಳಿದ್ರೆ ಬರೋಕ್ಕಾಗಲ್ಲ. ಒಂದು ಗಂಟೆ ಮೇಲಾಯ್ತು, ಒಂದು ಗಂಟೆ ಮೇಲಾಯ್ತು. ಬಪ್ಪ, ವಿಡಿಯೋ ಮಾಡ್ರಿ, ತೆಗೀರಿ. ಹಾ, ತೆಗೀರಿ, ಸ್ಟಾಕ್ ಕೊಡಿ ನನಗೆ, ಸ್ಟಾಕ್ ಬುಕ್ ಮತ್ತೆ ಸ್ಟಾಕ್.
नहीं
ಏ ವಿಡಿಯೋ ಅದ್ರಲ್ಲಿ ಬೀಗ ಇದೆಲ್ಲ ಮಾಡಪ್ಪ.
ಇದಿರೋ.
ಲೈಟ್ ಅಲ್ಲೇ
ಇದನ್ನ ಸರ್ ಓಡು.
ಏ ಅಲ್ಲೇ ಇರ್ಬೇಕು.
ಕೂರು, ಅಲ್ಲೇ ಕೂರು.
ಕುಡ್ರಿ, ಹಂಗೆ ಕುಡ್ರಿ, ಕೆಳಗ್ ಕುಡ್ರಿ, ಕೆಳಗ್ ಕುಡ್ರಿ ಎಲ್ಲ. ಅವನು ಎದ್ದೋಗ್ಬಾರ್ದು ಅವನು.
ಲೈಟ್ ಹಾಕ್, ಲೈಟ್ ಹಾಕ್. ರೆಡಿ.
ಅಲ್ಲಿ ನಿಂತ್ಕೊಳ್ಳ, ಅಲ್ಲಿ ನಿಂತ್ಕೊಳ್ಳ. ನಿನ್ನ ಹೆಸರೇನು? ಹೆಸರಿನಿಂದ ಅಲ್ಲಿ ನಿಂತ್ಕೊಳ್ಳಿ,
ಅಲ್ಲ ಸರ್,
ಅಲ್ಲಿ ನಿಂತ್ಕೋ.
ಏಯ್ ಬಡ್ದು ಮಾತಾಡ್ತೀನಿ ಈಗ,
ಹೇಳಿ.
ನೀನು ಸುಮ್ಮನೆ ಇರು,
ಅಲ್ಲ ಸರ್,
ಮತ್ತೆ ಗಲಾಟೆ ಮಾಡ್ತೀನಿ.
ಸುಮ್ಮನೆ ಇರು,
100 ಸರ್.
ಏ ಪೊಲೀಸರಲ್ಲಿ ಅವರು
ಅಲ್ಲಿ
ಸುಮ್ಮನೆ ಇರು.
ಇರ್ಲಿ ಸರ್, ನಾನೇ
ನಿಂತ್ಕೊಳ್ಳ.
ಯಾಕಂದ್ರೆ
ಓಡೋಗಿನ ಸರ್?
ಅಲ್ಲಿರೋ ಅಂದ್ರೆ ಇವನು ಇಲ್ಲಿ ಬರ್ಬೇಕು.
ಗಲಾಟೆ ಮಾಡಬೇಡ ಮತ್ತೆ
ಸರ್, ಓಡೋಗಿಲ್ಲಲ್ಲ ಸರ್.
ನಾ ಓಡೋಗ್ಬೇಕಂತ ಮಾಡಿಯಾ?
ಸರ್,
ಈಗ. ಏಯ್
ಈ ಕಡೆ ತೋರ್ಸು ಮುಖ,
ನೀನು ಸುಮ್ಮನೆ
ಜಾಸ್ತಿ ಮಾತಾಡಿದ್ರೆ ಕಸ್ಟಡಿ ಕಳಿಸ್ತೀನಿ ನಿನ್ಗೆ.
ಸರ್
ಏ
ಈ ಕಡೆ ಮುಖ ತೋರ್ಸಪ್ಪ.
ಎಷ್ಟು ದಿನ ಆಗಿಲ್ಲ ಮನೆಗೆ.
ನಡಿಯ, ಮಾತಾಡ ಮಾಡ್ತೀನಿ.
ಫೋನ್ ಕೊಡಲಿ, ಫೋನ್ ಕೊಡಲಿ,
ತೋರ್ಸಪ್ಪ ಮುಖ.
ಇಲ್ಲಿ.
ಫೋನ್ ಕೊಡಲಿ.
ಏಯ್ ಕೊಡ ಇಲ್ಲಿ ಫಸ್ಟ್.
ಕೊಡ್ತೀಯ?
ಕೊಡ ಇಲ್ಲಿ.
ಕೊಡ್ತೀನಿ ನಾನು.
ಏಯ್ ಕೊಡ ಇಲ್ಲಿ ಫಸ್ಟ್. ಒಳಗಡೆ ಇಟ್ಟಿಲ್ಲ.
ಏನಾದ್ರು ಸುಮ್ಮನೆ.
ಇಲ್ಲಿಗಲ್ಲ
ನೋಡಿ ಎಷ್ಟು ಜನ ಇದಾರೆ, ಎಷ್ಟು ಜನ ಇದಾರಪ್ಪ?
2, 4, 6, 8, 10 ಜನ ಅದಾರ ಸರ್.
ಹಾ, 10 ಜನ. ಗುಡ್. ಎಷ್ಟು ಮೂಟೆ ಮಾಡ್ಬೇಕು ಅಂತ ಟಾರ್ಗೆಟ್ ಕೊಟ್ಟಿದ್ದ?
100 ಅಂದಿದ್ರು.
100?
100 100.
100. ಒಟ್ಟು ಇಷ್ಟು ಇಲ್ಲಿ ಇದೆಲ್ಲ ಮಾಡ್ಬೇಕಂತನಾ?
ಅವಿಷ್ಟು ಹೇಳಿ 100 ಹೇಳಿ ಸರ್.
100 ಹೇಳಿದ್ರು. ಎಷ್ಟ್ ಮಾಡಿದೀರಾ?
ಇವಾಗ 43 ಆಗಿದೆ ಸರ್.
43 ಆಗಿದೆ. ನಿನಗ್ 100, ನಿನ್ಗೆ ಎಷ್ಟು ಟಾರ್ಗೆಟ್ ಕೊಟ್ಟಿದ್ರು?
ಇವತ್ತು 40 ಅಷ್ಟೇ ಸರ್. ಎಲ್ಲರೂ ಕಲ್ತು 100.
ಏಯ್,
ಇಲ್ಲ ಸರ್, ಅಷ್ಟೆಲ್ಲ ಸರ್.
ಯಾರು ಟಾರ್ಗೆಟ್ ಕೊಟ್ಟಿದ್ದಾರ 100 ಮಾಡ್ಬೇಕಂತ? 100 ಮಾಡ್ಬೇಕಂತ ಹೇಳಿದಾರಪ್ಪ.
ನವೀನ್ ಸರ್.
ನವೀನ್, ನವೀನ್ ನಿನ್ಗೆ ಯಾರಪ್ಪ ಹೇಳಿದ್ದು ಮಾಡ್ಬೇಕು ಅಂತ?
ನಾವು ಸರ್ ಪರ್ಚೇಸ್ ಮಾಡಿ
ನೀ ಪರ್ಚೇಸ್ ಮಾಡಿದ್ಯಾ? ಅವನಪ್ಪ ಯಾರಿಂದ ಪರ್ಚೇಸ್ ಮಾಡಿದಿರಾ?
ತಗೊಂಡು ಮಾಡಿ
ಯಾರಿಂದ ಪರ್ಚೇಸ್ ಮಾಡ್ದಪ್ಪ?
ಅಂದರೆ
ಯಾರಿಂದ ಖರೀದಿ ಮಾಡದೆ ಇದ್ದಾರ ಅಂತ ಕೇಳ್ತಾರ.
ನೀನ್ ಯಾರಿಂದ ಖರೀದಿ ಮಾಡಿದ್ಯಾ?
ಕನ್ನಡ ಅರ್ಥ ಆಗಲ್ಲ.
ಸ್ಟೋರ್ ಯಾರ ಹತ್ರ ಮಾತಾಡ್ದೆ ವ್ಯಾಪಾರ?
ಸ್ಟೋರ್ನಿದ್ದು ಸರ್. ಇದು ಸ್ಟೋರ್ ಹತ್ರ
ಯಾರು? ಕೃಷ್ಣ. ಎಷ್ಟು ಹೆಂಗೆ ಕೆಜಿ?
ಒಂದು 15 12 ರೂಪಾಯಿ ಹಂಗೆ ತಗೊಂತೀವಿ.
15ಕ್ಕೂ 12ಕ್ಕೂ ವ್ಯತ್ಯಾಸ ಇದೆ. ಎಷ್ಟು ರೂಪಾಯಿ ತಗೊಂಡೆ ಕೆಜಿ?
12 ರೂಪಾಯಿ ತಗೊಂತೀವಿ.
12 ರೂಪಾಯಿ. ಎಷ್ಟು ಕೆಜಿ ತಗೊಂಡಿದ್ದೆ?
ಒಂದು 45 50 ಪ್ಯಾಕೆಟ್ ತಗೊಂತೀವಿ ಸರ್.
ಮತ್ತೆ ಮತ್ತೆ ಸುಳ್ಳು ಹೇಳ್ಬೇಡ.
ಅಷ್ಟೇ ಸರ್ ತಗೊಂಡಿದ್ದು.
ಎಲ್ಲ ದೇವ ಎಲ್ಲ ಅವಾಗಿಂದ ಅವ್ನ್ 100 ಚೀಲ ಅಂತ ಹೇಳ್ದ.
ಅದೇ ಸರ್, 50,
ಒಟ್ಟು 100 ಚೀಲ, 100 ಚೀಲ.
ಅದೇ 50 ಕ್ವಿಂಟಲ್,
ಒಂದ್ ಚೀಲ ಎಷ್ಟು ಕೆಜಿ?
50 ಕೆಜಿ.
50 ಕೆಜಿ ಬರುತ್ತೆ ಸರ್. 49 50.
50 ಕೆಜಿ. ಇವತ್ತು 100. ನೀನ್ ಎಷ್ಟು ವರ್ಷದಿಂದ ಈ ವ್ಯಾಪಾರ ಮಾಡ್ತಿದ್ಯಾ ಅವ್ರ ಹತ್ರ?
ಅದು ಅವ್ರ ಹತ್ರ ಒಂದು ತಿಂಗಳಾಯ್ತು ಸರ್.
ನೀನು ವರ್ಡ್ಸ್ ನ ಮಿಸ್ಮ್ಯಾಚ್ ಮಾಡಿ ಮಾತಾಡೋದು ನನ್ಗೆ ಗೊತ್ತಾಗುತ್ತೆ. I can read your face. ಅರ್ಥ ಆಯ್ತಲ್ಲ? ಎಷ್ಟು ವರ್ಷದಿಂದ ಮಾಡ್ತಿದ್ದೀಯ ಈ ವ್ಯಾಪಾರ?
ನಾನು ಬಂದಿದ್ದೆ 2 ತಿಂಗಳಾಯ್ತು ಸರ್ ಅಷ್ಟೇ.
ಒಂದಾಯ್ತು, ಈಗ 2 ತಿಂಗಳಾಯ್ತು. ಏ, ನೀವ್ ಎಷ್ಟು ದಿನದಿಂದ ಕೆಲಸ ಮಾಡ್ತಿದ್ದೀರಪ್ಪ?
ಒಂದು ವಾರ ಆಯ್ತು ಸರ್, ನಾವು ವಾರ.
ಒಂದ್ ವಾರ. ಯಾವ್ರು ನಿಂದು?
ಇದು Ballari ಸರ್ ನಮ್ಮದು.
Ballari ಲಿ ಯಾವೂರು?
ಶ್ರೀರಾಮ್ಪುರ ಕಾಲೋನಿ.
ಇಲ್ಲಿ Ballari ಬಿಟ್ಟು ಬೇರೆ ಊರವ್ರು ಯಾರಿದ್ದೀರಾ? ಯಾರು ಇಲ್ಲ. ಎಷ್ಟು ಕೊಡ್ತಾರೆ ಕೂಲಿ ನಿಮ್ಗೆ?
ಇವತ್ತೊಂದು 700 750 ಹಂಗೆ ಬರುತ್ತೆ.
750. ಎಷ್ಟು ಗಂಟೆ ಕೆಲಸ?
ಗೊತ್ತಿಲ್ಲ ಸರ್, ಅವ್ರು ಯಾವಾಗ ಕರೀತಾರೆ ಗೊತ್ತಿಲ್ಲ, ಅವಾಗ ಬಂದು ಬಿಡ್ತೀವಿ.
ಇಲ್ಲೇ ಮಾಡ್ತೀರಾ? ಇಲ್ಲಿ ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ?
ಒಂದು ವಾರ ಆಯ್ತು ಸರ್ ನಾವು ಮಾಡೋದು.
ಎಷ್ಟು ವರ್ಷದಿಂದ ಮಾಡ್ತಿದೀಯಾ?
ಇಲ್ಲ ಸರ್, ಇವಾಗ ಹೊಸ್ದಾಗಿ ಬಂದ್ವಿ ಸರ್,
ಏ ಅವನು ಬಪ್ಪ ಇಲ್ಲಿ, ಬಾಲರಾಜ, ನೀನು ಸಣ್ಣ ಹುಡುಗ, ಬಾ ಬಾ ಬಾ.
ಹೊಸ್ದಾಗಿ ಬಂದ್ವಿ.
ಎಷ್ಟು ವರ್ಷದಿಂದ ಮಾಡ್ತಿದ್ಯಪ್ಪ? ಹಾ,
రాదు.
రాదు. ఏ టైం నుంచి మీరు పని చేస్తారు ఇక్కడ బాబు?
ఇప్పుడే సార్ వచ్చింది.
ఇప్పుడే. ఏ ఊరు మీది?
మా రామదుర్గం సార్, గుంతకల్.
ఎంత వయసు?
నాకు 18 ఉన్నా సార్.
18? ಇರ್ಲಿ. ಯಾರು ಸೀನಿಯರ್ ಮೋಸ್ಟ್?
ಇಲ್ಲ ಸರ್, ಎಲ್ಲ ಕಲ್ತ್ಕೊಂಡು ಗೋಡೆ ಕೆಲಸ ಗೊತ್ತಿತ್ತು ಸರ್.
ಹೋಯ್ತಿರ್ಲ ಎಲ್ಲ ಒಳಕ್ಕೆ? ಹಾ, ಅಂಗಡಿ ಲೈಟ್ ಆಫ್ ಮಾಡ್ಕೊಂಡು ಚೀಲ ಹೊಲಿಯಕ್ಕೆ ಹೇಳಿದಾರಾ? ಯಾರು ಹೇಳಿದ್ದು ಇದನ್ನ ನಿಮ್ಗೆ ಚೀಲ ಹೊಲಿಯಕ್ಕೆ? ನವೀನ್. ಏನ್ ಹೆಸರು ನಿಂದು?
ನವೀನ್ ಸರ್.
ನವೀನ್. ನವೀನ್ ಪರ್ಚೇಸ್ ಮಾಡಿರೋದು ಯಾರಿಂದ? ಕೃಷ್ಣ. ಅದ್ಯಾರು ನೀವು? ನೀವು ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ?
ಇವತ್ತು
10 ಇಯರ್ಸ್. 10 ಇಯರ್ಸ್ ಇಂದಾನು ಮಾರಾಟ ಮಾಡ್ತಾ ಇದ್ದೀರಾ?
ಇಲ್ಲ ಸರ್,
ಎಷ್ಟು ವರ್ಷದಿಂದ ಮಾರಾಟ ಮಾಡ್ತಿದ್ದೀರಾ
ಇವಾಗೆ ಸರ್ ಮಾಡಿದ್ದು. ಅದು ಮುಂಚೆ ಎಲ್ಲ ಹಂಗೆಲ್ಲ ಮಾಡ್ತಾ ಇದ್ದಿಲ್ಲ ಸರ್. ಇವಾಗ
ಇವಾಗ? ಈಗ ಹೋದ್ ತಿಂಗಳಲ್ಲಿ ಎಷ್ಟು ಮಾರಾಟ ಮಾಡಿದ್ರಿ?
ಮಾಡಿಲ್ಲ ಇಲ್ಲ sir.
Krishna, Krishna, I know your ಲೀಲೆ. ಹೋದ್ ತಿಂಗಳು ಎಷ್ಟು ಮಾರಾಟ ಮಾಡಿದ್ರಿ?
ಇಲ್ಲ ಸರ್, ಮಾಡಿಲ್ಲ ಸರ್. ಇಲ್ಲ, ಅದೇ 100 ಹೇಳಿದ್ರು ಸರ್.
ಈಗ ಎಷ್ಟು ಮಾರಾಟ ಮಾಡಿದ್ರಿ? 100.
100.
ಕಾನೂನು ಬಾಹಿರ ಅಂತ ಗೊತ್ತು ತಾನೆ? ಹಾ, ಗೊತ್ತಿದ್ದನು ತಪ್ಪು ಮಾಡಿದ್ದೀರಾ.
ಸರ್.
ಸರಿ, ಮಾಜರ್ ಮಾಡಿ, ಜಪ್ತಿ ಮಾಡಿ, ಕಾನೂನು ಪ್ರಕ್ರಿಯೆ ಏನಿದೆ ಅದು ಮಾಡಿ, ಆಯ್ತಲ್ಲ? ಫುಡ್ಡು
ಸ್ವಾಮಿ
ಎಲ್ಲಿದಾರಪ್ಪ? ಹಾ
ಅಲ್ಲ ಅಲ್ಲ ಅಲ್ಲ.
ವೆಂಕಿ ಅಂತಿದ್ದಾನೆ ಸರ್, ಇನ್ಸ್ಪೆಕ್ಟರ್ ವೆಂಕಿ ಅಂತ ಸರ್, ಸಿಟಿ.
ಹಾ ಹಾ, ಇರ್ಲಿ. ಈಗ ವೆಂಕಿ ಇಲ್ಲದೆ ಇರೋದ್ರಿಂದ ನೀವು ಮಾಡಿ, ನಿಮಗೆ ಚಾರ್ಜ್ ಹೇಳ್ತಾ ಇದ್ದೀನಿ, ಅರ್ಥ ಆಯ್ತಲ್ಲ? ಈ ದಿನ ಒಂದು ಕಂಪ್ಲೇಂಟ್ ಬರ್ಲಾಗಿ ಕಂಪ್ಲೇಂಟ್ ಮೇಲೆ ನಾವು ಬಂದು ಫೋನ್ ಮಾಡಿ ಇಂಥ ಸಮಯ ಏನೇನಿದೆ FIR ಮಾಡಿ ತಗೊಳ್ಳಿ, ಕಂಪ್ಲೀಟ್ ಸೀಸ್ ಮಾಡಿ, ಇವ್ರದ್ದು ಏನು ಲೈಸೆನ್ಸ್ ಸಸ್ಪೆಂಡ್ ಮಾಡಿ ಇಮಿಡಿಯೇಟ್ ಆಗಿ, ಆಯ್ತಲ್ಲ? ಸಸ್ಪೆಂಡ್ ಮಾಡಿ ಬೇರೆಯವ್ರಿಗೆ ಅಟ್ಯಾಚ್ ಮಾಡಿ, ಆಯ್ತಲ್ಲ? ಇದೆಲ್ಲ ಕಾನ್ಫಿಸ್ಕೇಟ್ ಮಾಡ್ಕೊಳ್ಳಿ ಕಂಪ್ಲೀಟ್ ಕಂಪ್ಲೀಟ್. ಹಾ, ಆಯ್ತಲ್ಲ? ಒಟ್ಟು ಸ್ಟಾಕ್ ಎಷ್ಟಿರುತ್ತೆ ತಗೊಳ್ಳಿ. ನಾಳೆ ಬೆಳಿಗ್ಗೆ 8 ಗಂಟೆಗೆ ಅದು ಪೋರ್ಟಲ್ ಓಪನ್ ಆಗುತ್ತೆ. ಬೆಳಿಗ್ಗೆ ಏನ್ ಸ್ಟಾಕ್ ಇರುತ್ತೆ, ಈಗ ಏನ್ ಸ್ಟಾಕ್ ಇದೆ, ಎಷ್ಟು ಸ್ಟಾಕ್ ಇದೆ, ಸ್ಟಾಕ್ ಅಷ್ಟು ಇದೆ ಕಂಪ್ಲೀಟ್.
ಹಾಂ, ಇಲ್ಲ, ಲ್ಯಾಪ್ಟಾಪ್ ಇದೆ ನಿಮ್ದು?
ನೀ ಹಂಗಾರೆ ಪಬ್ಲಿಕ್ ನೀನ್ ಡಿಸ್ಟ್ರಿಬ್ಯೂಟೇ ಮಾಡಿಲ್ಲ ನೀನು.
ಲ್ಯಾಪ್ಟಾಪ್ ತಂದೆಯಾ? ಇದು
ಹಾ, ಸ್ಟಾಕ್ ಬುಕ್ ಇದೆಯಾ?
ಇಲ್ಲ ಸರ್, ನೋಡ್ತೀನಿ ಸರ್. ಇಲ್ಲ, 9ವರೆಗೆ ಇರುತ್ತೆ, 9ವರೆಗೆ ಇರ್ತದೆ ಸರ್, ನೋಡ್ತೀನಿ, check ಮಾಡಿ.
ಹಾ, ಸ್ಟಾಕ್ ಬುಕ್ ಚೆಕ್ ಮಾಡು. ನಿಮ್ ಏ ಮತ್ತೆ ಚೆಕ್ ಮಾಡಪ್ಪ. ನಿಮ್ DD ಅವ್ರು 8 ಅಂತಾರೆ.
ಇಲ್ಲ ಸರ್, ಇಲ್ಲಿ ಇದೆ.
ಹಾ, ಎಷ್ಟು ಟೈಮ್? 9:30 ಬರುತ್ತಾ ಈಗ?
ಹ್ಞೂ, ಬರುತ್ತೆ ಸರ್.
ತೆಗಿಯಪ್ಪ ಸ್ಟಾಕ್.
ಚೆಕ್ ಮಾಡು ಇವಾಗ ಕ್ಲೋಸಿಂಗ್ ಬ್ಯಾಲೆನ್ಸ್ ಎಷ್ಟೈತೆ ನೋಡು, ಫಿಸಿಕಲ್ ಸ್ಟಾಕ್ ಎಷ್ಟೈತೆ.
ಮತ್ತೆ DD ಅವ್ರು
ಇಬ್ಬರು ಬಂದು ಅಡ್ರೆಸ್
ನನಗೆ ಈಗ ಸ್ಟಾಕ್ ಎಷ್ಟಿದೆ ಗೊತ್ತಾಗತ್ತಾನೆ?
ಎಲ್ಲರೂ
ಲ್ಯಾಪ್ಟಾಪಲ್ಲಿ ಇದ್ರೆ
ಹಾ,
ಅಡ್ರೆಸ್ಸು ಟೆಲಿಫೋನ್ ನಂಬರ್
ಅಲ್ಲ, ಲಾಗಿನ್ ಆಗಿ ನೋಡ್ಬೋದಲ್ಲ ನಾವು ಆನ್ಲೈನ್.
ಮಾಡಿ.
DD ಅವ್ರು ನನಗೆ ಸುಮ್ಮನೆ ಇದು ಮಾಡ್ತಾರ. ಏ, ಇವ್ರು ಯಾರ್ಯಾರು ಇದಾರೆ, ಎಷ್ಟು ಜನ ಇದಾರೆ ಇವ್ರೆಲ್ರದ್ದು?
ನೀನು ಯಾರಪ್ಪ? ನೀನು ಬರಲ್ಲ ಏ ಬಾ ಕಡೆ ಬರ, ಬಾ ಕಡೆ ಬರ.
ಇವನು ನಡಿ, ಒಳಗ್ ನಡಿ, ಒಳಗ್ ನಡಿ. ಎಲ್ರದ್ದು ಹೇಳ್ಕೆ ತಗೊಳ್ಳಿ, ಹೆಸರು ಎಲ್ಲ ತಗೊಂಡು ಕರ್ಕೊಂಡು ಹೋಗಿ.
ಒಳಗಡೆ ರೆಡಿ. ಏ ನೀನು ಬಾರ ಈ ಕಡೆ ಬಾ.
ಸರ್.
ಏ
ಕರ್ಕೊಂಡು ಹೋಗಿ.
ನೋಡಿ ಒಳಗಡೆ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.